ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕುಸ್ತಿ ಕಾವೇರಿದೆ. ಇಷ್ಟು ದಿನ ಮೇಲುಗೈ ಸಾಧಿಸುತ್ತಾ ಬಂದಿದ್ದ ಸಿಎಂ ಅಂಡ್ ಟೀಮ್ ಇದೇ ಮೊದಲ ಬಾರಿಗೆ ಡಿಸಿಎಂ ಅಂಡ್ ಟೀಮ್ ವಿರುದ್ಧ ಹಿನ್ನಡೆಯಾಗಿದ್ಯಾ ಎಂಬ ಅನುಮಾನ ಹುಟ್ಟುಕೊಂಡಿದೆ. ಇದು ಹೇಗೆ ಅಂತೀರಾ? ಇದು ಸಾಧ್ಯನಾ ಅನ್ಸುತ್ತಲ್ವಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಸಿಎಂ ಸಿದ್ದರಾಮಯ್ಯ ಹಾಗೆ D C M D K Shivakumar ಅವರಿಬ್ಬರ ಮಧ್ಯೆ ಕುರ್ಚಿ ಕುಸ್ತಿ ದಿನೇ ದಿನೇ ಕಾವೇರ್ತಾ ಇದೆ. ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ಡಿಸಿಎಂ ಅಂಡ್ ಟೀಮ್ ಸ್ವಲ್ಪ ಆಕ್ಟಿವ್ ಆದ್ರು. ಕೂಡಲೇ ಎಚ್ಚೆತ್ಕೊಂಡ ಸಿಎಂ ಅಂಡ್ ಟೀಮ್ ಕೂಡ ಡಿಸಿಎಂ ಅಂಡ್ ಟೀಮ್ಗೆ ಕೌಂಟರ್ ನೀಡಿದ್ದಾರೆ. ಸಿಎಂ ಅಂಡ್ ಟೀಮ್ ಹೀಗೆ ಪ್ರತಿ ಬಾರಿಯೂ ಕೂಡ ಡಿಸಿಎಂ ಅಂಡ್ ಟೀಮ್ನ ಓವರ್ಟೇಕ್ ಮಾಡುತ್ತಲೇ ಬಂದಿದೆ. ಆದ್ರೆ ಇದೆಷ್ಟು ದಿನ ಆಗುತ್ತೆ ಹೇಳಿ? ಪ್ರತಿ ಬಾರಿಯೂ ಒಬ್ಬರೇ ಗೆಲ್ಲೋದಕ್ಕಾಗೋದಿಲ್ವಲ್ಲ. ಸಿಎಂ ಅಂಡ್ ಟೀಮ್ ಇದೇ ಮೊದಲ ಬಾರಿಗೆ ಹಿನ್ನಡೆಯನ್ನ ಅನುಭವಿಸಿದೆ ಎಂಬಂತೆ ಕಾಣ್ತಾ ಇದೆ. ಇದಕ್ಕೆ ಕಾರಣವಾಗಿರೋದು ಬಿಹಾರ ಚುನಾವಣೆ. ಬಿಹಾರ ಚುನಾವಣೆಗೂ ನಮ್ಮ ರಾಜ್ಯದ ಸಿಎಂ ಕುರ್ಚಿ ಕದನಕ್ಕೆ ಕಾರಣ ಏನು? ಏನಿದು ಹೀಗೆ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಯಾಕೆ ಅಂದ್ರೆ ಇದಕ್ಕೆ ಪುಷ್ಟಿ ಎಂಬಂತೆ ದೆಹಲಿ ಯಾತ್ರೆಗೆ ಮುಂದಾಗಿದ್ದ ಸಿಎಂ ಅಂಡ್ ಟೀಮ್ನ ಪ್ರಭಾವಿ ಮಂತ್ರಿ ಸತೀಶ್ ಜಾರಕಿಹೊಳಿ ದಿಢೀರಂತ ತಮ್ಮ ಪ್ರವಾಸವನ್ನ ಮೊಟಕುಗೊಳಿಸಿದ್ದಾರೆ. ಈ ಬಗ್ಗೆ ಫೋಕಸ್ ಟಿವಿಗೆ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಸತೀಶ್ ಜಾರಕಿಹೊಳಿ ಅವರ ದೆಹಲಿ ಪ್ರವಾಸ ರದ್ದಾದ ರಿಯಲ್ ಕಹಾನಿ ನಾವು ಹೇಳ್ತೀವಿ. ಇದರ ಹಿಂದೆ ಹೈಕಮಾಂಡ್ನ ಭಾರಿ ಲೆಕ್ಕಾಚಾರ ಅಡಗಿದೆ. ಅಳೆದು ತೂಗಿ ಹೈಕಮಾಂಡ್ ಸತೀಶ್ ಜಾರಕಿಹೊಳಿ ಅವರ ದೆಹಲಿ ಪ್ರವಾಸವನ್ನ ತಡೆದಿದೆ. ಇದಕ್ಕೆ ನಾನಾ ಬಲವಾದ ಕಾರಣಗಳಿದಾವೆ. ಅವೇನಂದ್ರೆ ಬಿಹಾರ ಚುನಾವಣೆ. ಹೌದು, ಬಿಹಾರ ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಶತಾಯ ಗತಾಯ ಗೆಲ್ಲಲೇಬೇಕಾಗಿದೆ. ಇದಕ್ಕೆ ಅಂತ ಎನ್ ಡಿ ಎ ಇಂಡಿ ಒಕ್ಕೂಟಗಳು ಶತ ಪ್ರಯತ್ನವನ್ನ ಮಾಡ್ತಿದ್ದಾವೆ. ಎರಡು ಒಕ್ಕೂಟಗಳು ನಾನಾ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾವೆ. ಸದ್ಯ ದೇಶದ ಮೂರು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಅದರಲ್ಲಿ ಕರ್ನಾಟಕವೂ ಒಂದು. ಉಳಿದೆರಡು ಪಂಜಾಬ್ ಹಾಗೆ ಹಿಮಾಚಲ ಪ್ರದೇಶ. ಹಾಗಾಗಿ ಬಿಹಾರ ಚುನಾವಣೆಯನ್ನ ಗೆಲ್ಲೋದು ಕಾಂಗ್ರೆಸ್ಗೆ ಬಹುಮುಖ್ಯ.
ಹಾಗಾಗಿಯೇ ಬಿಜೆಪಿಯನ್ನ ಎದುರಿಸೋದಕ್ಕೆ ನಾನಾ ಕಸರತ್ತು ಮಾಡ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ನಾಯಕರು ಒಗ್ಗಟ್ಟನ್ನ ಪ್ರದರ್ಶನ ಮಾಡಲೇಬೇಕಾಗಿದೆ. ಕರ್ನಾಟಕದಲ್ಲಿರುವಂತಹ ಸರ್ಕಾರವನ್ನೇ ಮುಂದೆ ಇಟ್ಕೊಂಡು ಚುನಾವಣೆಯನ್ನ ಗೆಲ್ಲಲೇಬೇಕು ಅಂತ ಕಾಂಗ್ರೆಸ್ನ ಲೆಕ್ಕಾಚಾರ ಈಗ. At the same time Karnataka ಸರ್ಕಾರದ ದುರ್ಬಲಗಳನ್ನೇ ಬೊಟ್ಟು ಮಾಡಿ ಬಿಹಾರ ಕದನ ಗೆಲ್ಲೋದಕ್ಕೆ ತಂತ್ರ ರೂಪಿಸಿದೆ. ಇದನ್ನ ಸ್ಪಷ್ಟವಾಗಿ ಅರಿತಿರುವಂತಹ ಕೈ ಹೈಕಮಾಂಡ್ ನಾಯಕರು ಕರ್ನಾಟಕ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿಯೇ ನವೆಂಬರ್ ಕ್ರಾಂತಿಯನ್ನ ಕೂಡ ಮುಂದೂಡಿದ್ದಾರೆ. ಅಲ್ಲದೆ ಯಾವೊಬ್ಬರು ಕೂಡ ಆ ಬಗ್ಗೆ ಮಾತನಾಡಬಾರ್ದು ಅಂತ ಸಿಎಂ ಅಂಡ್ ಟೀಮ್ ಇದ್ರ ಜೊತೆಗೆ ಡಿ ಸಿ ಎಂ ಅಂಡ್ ಟೀಮ್ಗೆ ಖಡಕ್ಕಾಗಿ ಸೂಚಿಸಿದ. ಇದರ ಮುಂದುವರಿದ ಭಾಗವಾಗಿ ಸತೀಶ್ ಜಾರಕಿಹೊಳಿ ದೆಹಲಿ ಯಾತ್ರೆ ರದ್ದಾಗಿದೆ. ಅವರೇನಾದ್ರೂ ದೆಹಲಿಗೆ ಹೋದಲ್ಲಿ ಅದು ಬಿಜೆಪಿ ಅಸ್ತ್ರವಾಗುತ್ತೆ, ಅದನ್ನ ತಡಿಬೇಕು ಅಂತ ನಿರ್ಧಾರ ಮಾಡಿರೋದು. ಹಾಗಾಗಿನೇ ರಾಹುಲ್ ಗಾಂಧಿಯವರು ಸತೀಶ್ ಜಾರಕಿಹೊಳಿ ಭೇಟಿಗೆ ನೋ ಅಂತ ಹೇಳ್ಬಿಟ್ಟಿದ್ದಾರಂತೆ, not now ಅಂದಿದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ದಿಢೀರ್ನೆ ದೆಹಲಿ ಪ್ರವಾಸವನ್ನ ರದ್ದು ಮಾಡಿದ್ದಾರೆ. ಹೀಗೆ ಸತೀಶ್ ಜಾರಕಿಹೊಳಿ ತಮ್ಮ ಪ್ರವಾಸ ರದ್ದಾಗಿದ್ದು ಕೇವಲ ಸತೀಶ್ ಜಾರಕಿಹೊಳಿ ಅವರೊಬ್ಬರಿಗೆ ಮಾತ್ರ ಹಿನ್ನಡೆಯಾಗಿರೋದಲ್ಲ, ಬದಲಾಗಿ ಎಂಟೈರ್ ಸಿದ್ದು ಅಂಡ್ ಟೀಮ್ಗೆ ಹಿನ್ನಡೆಯಾಗಿರೋದು. ಅರ್ಥಾತ್ ಸಿದ್ದುಗೆ ಹೈಕಮಾಂಡ್ ರೆಡ್ ಸಿಗ್ನಲ್ ಅಂತ ಹೇಳ್ಬಹುದು. ಅಲ್ಲದೆ ಇದನ್ನ ಸರಿ ಮಾಡ್ಕೊಳ್ಬೇಕು ಅಂತ ಸಿದ್ದು ಎರಡು ಅಸ್ತ್ರಗಳನ್ನ ಬೀಸಿದ್ದಾರೆ. ಒಂದು ನಾಯಕತ್ವ ಮುಂದುವರಿಕೆ, ಜೊತೆಗೆ ಸಚಿವ ಸಂಪುಟ ವಿಸ್ತರಣೆ. ಆದಾಗ್ಯೂ ಇದಕ್ಕೆಲ್ಲ ಹೈಕಮಾಂಡ್ ಸುತಾರಾಮ್ ಸಿದ್ಧ ಇಲ್ಲ, ಯಾವುದೇ ಕಾರಣಕ್ಕೂ ಬಿಹಾರ ಚುನಾವಣೆ ಮುಗಿಯೋವರೆಗೆ ಈ ಚರ್ಚೆ ಬೇಡ ಅಂತ ಹೇಳ್ಬಿಟ್ಟಿದ್ದ. ಇದರ ಜೊತೆಗೆ ಸ್ವತಃ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈ ಸಲಹೆ ಕೊಟ್ಟರು ರಾಹುಲ್ ಗಾಂಧಿ ರಿಜೆಕ್ಟ್ ಮಾಡಿದ್ದಾರಂತೆ. ಇದನ್ನ ಆಕ್ಟಿವ್ ಆಗಿ ಅರಿತಿರುವಂತಹ D K Shivakumar and team Bihar ಚುನಾವಣೆಯಲ್ಲಿ ಹೈಕಮಾಂಡ್ ಮನ ಗೆಲ್ಲೋದಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಬಿಹಾರ ಚುನಾವಣೆಯಲ್ಲಿ ತನು ಮನ ಧನ ಸಹಾಯದೊಂದಿಗೆ ಹೈಕಮಾಂಡ್ಗೆ ಮತ್ತಷ್ಟು ಹತ್ತಿರವಾಗೋದಕ್ಕೆ ಮುಂದಾಗಿದ್ದಾರೆ. ಇದರ ಆರಂಭಿಕ ಹೆಜ್ಜೆಯಾಗಿ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಬಿಹಾರ ನಿವಾಸಿಗಳನ್ನ ಇಂಡಿ ಒಕ್ಕೂಟ ಬೆಂಬಲಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಮೂಲಗಳ ಪ್ರಕಾರ ಸತೀಶ್ ಜಾರಕಿಹೊಳಿ ದೆಹಲಿಗೆ ಬರೋದಕ್ಕೆ ಮುಂದಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂತೆ ರಾಹುಲ್ ಗಾಂಧಿ ಎಗ್ರಾಡಿದ್ದಾರಂತೆ. ನೀವು ಬೆಂಗಳೂರು ದೆಹಲಿ ತಿರುಗಾಡೋದು ಬೇಡ, ಬಿಹಾರಕ್ಕೆ ಬನ್ನಿ, ದಲಿತ ವೋಟ್ ಬ್ಯಾಂಕ್ ಸೆಳೆಯಿರಿ ಅಂತ ಆಗ್ರಹ ಮಾಡಿದ. ಈ ಎಲ್ಲಾ ಬೆಳವಣಿಗೆಗಳ ಮುಂದೆ ಒಂದೇ ಕಲ್ಲಿಗೆ ಎರಡು ಹಕ್ಕಿನ ಒಡೆಯುವಂತಹ ಸಿದ್ದರಾಮಯ್ಯ ಅವರ ಪ್ರಯತ್ನ ಠುಸ್ಸಾಗ್ಬಿಟ್ಟಿದೆ. ಇದನ್ನೆಲ್ಲ ನೋಡ್ತಾ ಇರುವಂತಹ DK Shivakumar ಮೌನವಾಗಿಯೇ ಒಳಗೊಳಗೆ ನಗ್ತಾ ಇದ್ದಾರೆ. ಹೈಕಮಾಂಡ್ನ ಈ ತಪರಾಕಿ DK Shivakumar ಅವರ ಬಣದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದ್ಯಾ? ಈ ಹಿನ್ನೆಲೆಯಲ್ಲಿ ಬಿಹಾರ ಚುನಾವಣೆಗೆ ತನ್ನ ತನು ಮನ ಧನ ಅರ್ಪಿಸೋದಕ್ಕೆ DK Shivakumar ಮುಂದಾಗಿದ್ದಾರೆ ಅನ್ನುವಂಥ ಲೆಕ್ಕಾಚಾರಗಳೀಗ ಚರ್ಚೆ ಆಗ್ತಾ ಇದೆ. ಏನಾಗುತ್ತೆ ಕಾದ್ ನೋಡೋಣ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.